ಪುನೀತ್ ರಾಜಕುಮಾರ್ ಅಭಿಮಾನಿ ಬಳಗದವರಿಂದ ನಿರ್ಮಾಣವಾಯಿತು ಆರಕ್ಷಕರಿಗೆ ಟೀ ಪಾಯಿಂಟ್. ದೇಶದ ಗಡಿ ಕಾಯುವ ಸೈನಿಕರು ದೇಶ ಸೇವೆ ಮಾಡುವಂತೆ ದೇಶದ ಒಳಗೆ ಪೊಲೀಸರು ಜನರ ಸೇವೆಯನ್ನ ಮಾಡ್ತಾ ಇರ್ತಾರೆ. ದಿನ ಬೆಳಗಾದರೆ ಸಾಕು ಜನರಿಗೆ ಕೆಲಸ ಆದರೆ ರಾತ್ರಿ ಆದಾಗ ಮಾತ್ರ ಪೊಲೀಸ್ ಗಸ್ತು ಸಿಬ್ಬಂದಿಗಳ ಕೆಲಸ ಆರಂಭವಾಗುತ್ತದೆ. ರಾತ್ರಿ ವೇಳೆ ಪೊಲೀಸರು ಗಸ್ತು ತಿರುಗುವುದರಿಂದ ಸಮಾಜದಲ್ಲಿ ಹಲವಾರು ಕ್ರೈಮ್ಗಳನ್ನು ತಡೆಯುವಲ್ಲಿ ನೆರವಾಗಿದ್ದಾರೆ ಈ ಖಾಕಿ ಪಡೆಯ ಸೈನಿಕರು. ಇನ್ನು ಅಂತಹ ಗಸ್ತು ಪೊಲೀಸರಿಗೆ ಪುನೀತ್ ರಾಜಕುಮಾರ್ ಅಭಿಮಾನಿಗಳು ಒಂದು ಉತ್ತಮವಾದ ಕಾರ್ಯ ಮಾಡುವ ಮೂಲಕ ಗಸ್ತು ಪೊಲೀಸರಿಗೆ ನೆರವಾಗಿದ್ದಾರೆ. ಅದು ಹೇಗೆ ಅಂತೀರಾ? ಇಲ್ಲಿದೆ ನೋಡಿ ಕಂಪ್ಲೀಟ್ ಡೀಟೇಲ್ಸ್. ನೀವು ಇವಾಗ ನೋಡ್ತಾ ಇರುವ ದೃಶ್ಯ ಗಂಡು ಮೆಟ್ಟಿದ ನಾಡು ಮಿನಿ ಮುಂಬೈ ಎಂದೇ ಕರೆಸಿಕೊಳ್ಳುತ್ತಿರುವಂತಹ ಹುಬ್ಬಳ್ಳಿಯ ನವನಗರದ್ದು. ಇಲ್ಲಿ ಪೊಲೀಸರಿಗೆ ನೆರವಾಗಲು ಟೀ ಪಾಯಿಂಟ್ ಒಂದನ್ನು ತೆರೆಯಲಾಗಿದೆ. ಇದು ಪುನೀತ್ ರಾಜಕುಮಾರ್ ಅಭಿಮಾನಿ ಬಳಗದವರಿಂದ ಮಾಡಲಾದ ಟೀ ಪಾಯಿಂಟ್ ಎಂದು ಇಲ್ಲಿನ ಪುನೀತ್ ಫ್ಯಾನ್ಸ್ ಹೆಮ್ಮೆಯಿಂದ ಹೇಳ್ತಾ ಇದ್ದಾರೆ. ಹುಬ್ಬಳ್ಳಿಯ ನವನಗರದಲ್ಲಿ ರಾತ್ರಿ ಗಸ್ತು ನೆರವೇರಿಸು ಪೊಲೀಸರಿಗೆ ರಾತ್ರಿ ಸಮಯದಲ್ಲಿ ಊಟ ಹಾಗೂ ಟೀ ತೊಂದರೆಯಾಗುತ್ತಿರುವುದನ್ನು ಗಮನಿಸಿದ ಪುನೀತ್ ರಾಜಕುಮಾರ್ ಅಭಿಮಾನಿ ಬಳಗದವರು ಸಣ್ಣದೊಂದು ಡಬ್ಬಿಯನ್ನ ಮಾಡಿ ಅದರಲ್ಲಿ ಚಾ, ಬಿಸ್ಕೆಟ್ ಸೇರಿದಂತೆ ನೀರಿನ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಪುನೀತ್ ರಾಜಕುಮಾರ್ ಅಭಿಮಾನಿ ಬಳಗದಿಂದ ನಿರ್ಮಿಸಲಾದ ಈ ಚಿಕ್ಕ ಟೀ ಪಾಯಿಂಟ್ ಜನರ ಮೆಚ್ಚುಗೆಗೆ ಈಗ ಪಾತ್ರವಾಗಿದೆ. ಜನರ ಹಿತವನ್ನ ಬಯಸುವಂತಹ ಪೊಲೀಸರಿಗೆ ಈ ಟೀ ಪಾಯಿಂಟ್ ತುಂಬಾ ಸಹಕಾರಿಯಾಗಲಿದೆ.
ಗಸ್ತು ಪೊಲೀಸ್ ಕೆಫೆ ಅಂತ ಹೇಳಿ ಒಂದು ಪ್ರಾರಂಭ ಮಾಡಿದ್ದೀವಿ. ನಮಗನ್ಸು ಮಟ್ಟಿಗೆ ಇದು ಒಂದು ವಿನೂತನ ಒಂದು ಪ್ರಯತ್ನ. ಪೊಲೀಸ್ ಇಲಾಖೆಗೆ ರಾತ್ರಿ ಗಸ್ತು ತಿರುಗೋ ಟೈಮಲ್ಲಿ ಒಂದು ರಾತ್ರಿ ಒಂದು ಟೀ ಕಾಫಿ ಸಿಕ್ಕರೆ ಅವರು ಒಂದು ರಿಫ್ರೆಶ್ ಆಗ್ತಾರೆ. ಗಸ್ತು ತಿರುಗು ಪೊಲೀಸರಿಗೆ ಒಂದು ಹೊಸ ಹುಮ್ಮಸ್ ಬರ್ತದೆ ಮತ್ತು ಅವ್ರಿಗೆ ರಾತ್ರಿ ಕೆಲಸ ಮಾಡಲಿಕ್ಕೆ ಒಂದು ಅನುಕೂಲ ಆಗ್ತದೆ ಅನ್ನುವಂಥ ಒಂದು ಚಿಕ್ಕ ಒಂದು ಪ್ರಯತ್ನವನ್ನು ಮಾಡಿದ್ದೀವಿ. ಇದು ರಾಜ್ಯದಲ್ಲಿ ಎಲ್ಲ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಎಲ್ಲ ಕಡೆ ಈ ಥರ ಒಂದು ಪ್ರಯತ್ನ ನಡೆದ್ರೆ ಪೊಲೀಸ್ ಇಲಾಖೆಗೆ ಎಲ್ಲೋ ಒಂದು ಕಡೆ ಅನುಕೂಲ ಆಗ್ತದೆ ಅಂತ ಹೇಳಿ ಇಂಥ ಒಂದು ಪ್ರಯತ್ನ ಮಾಡಿದ್ದೀವಿ.
ಸಮಸ್ತ ಜನತೆಗೂ ನಮಸ್ಕಾರ. ಮೊದಲು ಮಲ್ಲಯ್ಯಜ್ಜರಿಗೆ ಹಾಗೆ ಸುನೀಲ್ ಅಣ್ಣವ್ರಿಗೆ ಧನ್ಯವಾದ ಹೇಳ್ಬೇಕು. ಯಾಕಂದ್ರೆ ಒಂದು ಜನಪರ ಕಾಳಜಿಯಿಂದ ಮಾಡಿರುವಂತಹ ಈ ಒಂದು ಕೆಲಸ ಬಹಳ ಶ್ಲಾಘನೀಯವಾದಂಥದ್ದು ಅಂತ ಹೇಳ್ಬೋದು. ಯಾಕಂದ್ರೆ ಎಲ್ಲರೂ ಅವ್ರವ್ರದ ವಿಚಾರ ಮಾಡೋ ಹೊತ್ನ್ಯಾಗ ಪೊಲೀಸರನ್ನ ಯಾರು ನೋಡ್ಬೇಕಲ್ಲ.
ತಕ್ಕಂಥದ್ದು ನಾವು ಜೀವಿಸ್ತಕ್ಕಂಥ ನೇಚರಲ್ಲಿ ಬಹಳ ಕಷ್ಟ. ಅದನ್ನ ಅರಿತು ನಮ್ಮ ಎಸ್ಪೆಷಲಿ ನವನಗರ ನಾಗರಿಕರು ಎಲ್ಲ, ನಮ್ಮ ಮಲ್ಲಯ್ಯಜ್ಜರ್ ಇರ್ಬೋದು, ಸುನೀಲ್ ಅವರು ಇರ್ಬೋದು, ಕಾರ್ಪೊರೇಟರ್ ಅವ್ರು ಇರ್ಬೋದು, ಎಲ್ಲ ಯೋಚನೆ ಮಾಡಿ ಇದನ್ನ ಮಾಡಿದ್ರಿ. ಬಹಳ ಒಳ್ಳೆ ಕೆಲಸ, ತುಂಬಾ thanks ಹೇಳ್ತಾ, ನೀವು ಇದನ್ನ ಅನುಕೂಲ ಜೊತೆಗೆ ಜವಾಬ್ದಾರಿನೂ ಸಹ ಕೊಟ್ಟಿದ್ದೀರಿ. ಇದನ್ನ ನಮ್ಮ ಪೊಲೀಸ್ನವರು ನಿಭಾಯಿಸ್ತಾರಂತ ನಾನು ನಮ್ಮ ಪೊಲೀಸ್ನವ್ರ ಪರವಾಗಿ ಭರವಸೆ ಕೊಡ್ತಾ.
ಪುನೀತ್ ರಾಜ್ ಅಭಿಮಾನಿ ಬಳಗದವರು ಈ ಕಾರ್ಯ ಉಳಿದವರಿಗೆ ಮಾದರಿಯಾಗಿದ್ದು, ಪೊಲೀಸರಿಗೆ ನೆರವಾಗಿದ್ದು ಮಾತ್ರ ನಿಜಕ್ಕೂ ಸತ್ಯದ ಸಂಗತಿಯಾಗಿದೆ. ಇಂತಹ ಸಮಾಜಮುಖಿ ಕಾರ್ಯಗಳನ್ನು ಇನ್ನೂ ಹೆಚ್ಚು ಹೆಚ್ಚಾಗಿ ನೆರವೇರಿಸಲು ಜನರು ಈಗ ಪುನೀತ್ ಅಭಿಮಾನಿಗಳಿಗೂ ಕೂಡ ಆಶಿಸುತ್ತಿದ್ದಾರೆ. Bureau report, Kannada Janashree news, Hubballi.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.